yugadharma ಬಗ್ಗೆ. ಸೊ ಇವಾಗ ಈ ಶ್ರೀ ಕೃಷ್ಣ ಬಂದ್ಬಿಟ್ಟು ಹೋದ್ಮೇಲೆ ಈ ಪಾಂಡವರುಗಳು ಬಂದ್ಬಿಟ್ಟು ಆಳಿದ ಮೇಲೆ ಪರೀಕ್ಷಿತ್ ಪರೀಕ್ಷಿತ್ ಮಹಾರಾಜ್ ಬಂದ್ಬಿಟ್ಟು ಆಳ್ತಾರೆ. ಆವಾಗ ಕಲಿಪುರುಷ ಬಂದ್ಬಿಟ್ಟು ಬೇಡ್ಕೊಳ್ತಾನೆ, ಈ ಥರ ಕಲಿಯುಗ ಶುರುವಾಗಿದೆ, ಸೊ ದಯವಿಟ್ಟು ನೀವು ಬಂದ್ಬಿಟ್ಟು ನನಗೆ ಅವಕಾಶ ಕೊಡಿ, ನಾನು ಬಂದು ಇರೋಕ್ಕೆ ಅಂತ. ಸರಿ ಅಂತ ಅವ್ರು ಬಂದ್ಬಿಟ್ಟು ಅವ್ರ ಕಿರೀಟನಲ್ಲಿ ಜಾಗ ಕೊಡ್ತಾರೆ. ಸೊ ಆವಾಗನೇ ಪರೀಕ್ಷಿತ್ಗೆ ಸ್ವಲ್ಪ ಬುದ್ಧಿ ಇದಾಗಿ ಗೊತ್ತಲ್ಲ ಕತೆ ಏನಾಗಿದೆ ಅಂತ ಆಗ್ತದೆ. ಸೊ ಆವಾಗಲಿಂದ ಕಲಿಪುರುಷ ಕಲಿಯುಗ ಎಫೆಕ್ಟ್ನಿಂದ ಏನಾಗ್ತದೆ, ನಮ್ಮ ಸನಾತನ ಧರ್ಮ ಬಂದ್ಬಿಟ್ಟು ಬೇರೆ ಥರ ಟರ್ನ್ ಆಗೋಯ್ತು. ಎಲ್ಲ ಅದನ್ನು ಅವ್ರವ್ರು ಹೆಂಗೆ ಬೇಕೋ ಆ ಥರ ಮಾಡಿಕೊಂಡು ಅನರ್ಥಗಳು ಮಾಡಿಬಿಟ್ಟು ನಿಜವನ್ನು ಮುಚ್ಚಿಡ್ಬಿಟ್ಟಿದ್ದಾರೆ ಕೆಲವು ಇದೆಲ್ಲ. ಸೊ ಇವಾಗ ಯುಗಗಳು ಬಂದ್ಬಿಟ್ಟು ನೋಡಿ, ಆ್ಯಕ್ಚುಲಾಗಿ ನಮ್ಮ ಕಲಿಯುಗ ಬಂದ್ಬಿಟ್ಟು ಮುಗ್ದೋದಿಕ್ಕೆ ಮುಗ್ it is finished, ಮುಗ್ದಿದೆ. ಅಂದರೆ fourteenth April nineteen seventy four ಅದು ಕ್ಲೋಸ್ ಆಗಿದೆ. ಬಟ್ ನಾವು ಕೆಲವರು ಏನು ತಿಳ್ಕೊಂಡಿದ್ದಾರೆ ಇನ್ನೂ ಅದು ಇದೆ ಅಂತ. ಯಾಕೆಂದರೆ ಬ್ರಹ್ಮದ ಚತುರ್ಮುಖ ಬ್ರಹ್ಮದ ಕಲಿಯುಗ ಬಂದ್ಬಿಟ್ಟು ನಾಲ್ಕು ಸಾವಿರದ ಮೂವತ್ತೆರಡು ಸಾವಿರ ವರ್ಷ ಅದು ಇನ್ನೂ ಇದೆ ಅದು. ಸೊ ಅದನ್ನು ಇವರು ಹೇಳ್ಬಿಟ್ಟು ತಿಳ್ಕೊಂಡು ನಮ್ಮದು ಇದೆ ಅಂತ ತಿಳ್ಕೊಂಡು ನಮ್ದು ಆ್ಯಕ್ಚುಲಾಗಿ ಮುಗ್ದಿದೆ. ನಾವು ಇವಾಗ ಸಂಧಿಕಾಲದಲ್ಲಿದ್ದೀವಿ. ಸತ್ಯುಗಕ್ಕೂ ನಮಗೂ ನಾನ್ನೂರ ಮೂವತ್ತೆರಡು ವರ್ಷ ಸಂಧಿಕಾಲ. ಇವಾಗ ನೋಡಿ, ನಮ್ಮಲ್ಲಿ ನಾಲ್ಕು ಯುಗಗಳಿದೆ. ಅದು ಒಂದು ಚತುರ್ಯುಗ. ಫಸ್ಟ್ ಬಂದು sathyayuga, ಅದನ್ನು ಗೋಲ್ಡನ್ ಏಜ್ ಅಂತಾರೆ, ಕೃತಯುಗ ಅಂತಾರೆ. ಆಮೇಲೆ ತ್ರೇತಾಯುಗ, ಆಮೇಲೆ ದ್ವಾಪರಯುಗ, ಆಮೇಲೆ ಕಲಿಯುಗ. ಕಲಿಯುಗ ಎರಡಷ್ಟು ಬಂದ್ಬಿಟ್ಟು ದ್ವಾಪರಯುಗ, ಅದು ಬಂದ್ಬಿಟ್ಟು ಹತ್ತು ಸಾವಿರ ಮುನ್ನೂರ ಅರವತ್ತೆಂಟು ವರ್ಷ. ಕಲಿಯುಗಕ್ಕೆ ಮೂರಷ್ಟು ಬಂದ್ಬಿಟ್ಟು ತ್ರೇತಾಯುಗ, ಹದಿನೈದು ಸಾವಿರ ಐನೂರು five hundred and fifty two years. ಅದು ನಾಲ್ಕಷ್ಟು ಬಂದ್ಬಿಟ್ಟು sathyayuga, ಇಪ್ಪತ್ತು ಸಾವಿರ ಏಳ್ನೂರ ಮೂವತ್ತಾರು ವರ್ಷ. ಕಲಿಯುಗ ಬಂದ್ಬಿಟ್ಟು ಐದು ಸಾವಿರ ನೂರ ಎಂಬತ್ನಾಲ್ಕು ವರ್ಷ. ಈ ನಾಲ್ಕು ಸೇರಿದ್ರೆ ಒಂದು ಚತುರ್ಯುಗ ಬಂದ್ಬಿಟ್ಟು ಐವತ್ತೊಂದು ಸಾವಿರ ಎಂಟುನೂರ ನಲ್ವತ್ತು ವರ್ಷಗಳಿದೆ. ಇದು ಆ್ಯಕ್ಚುಲು ರಿಯಲ್ ಫ್ಯಾಕ್ಟ್ ಇದು. ಇದು ಏನಾಗಿದೆ, ಕಲಿಯುಗಕ್ಕೂ ಸತ್ಯುಗಕ್ಕೂ ನಾನ್ನೂರ ಮೂವತ್ತೆರಡು ವರ್ಷ ಸಂಧಿಕಾಲ, ಸತ್ಯುಗಕ್ಕೂ ತ್ರೇತಾಯುಗಕ್ಕೂ ಮುನ್ನೂರ ಇಪ್ಪತ್ನಾಲ್ಕು ವರ್ಷ ಸಂಧಿಕಾಲ, ತ್ರೇತಾಯುಗಕ್ಕೂ ದ್ವಾಪರಯುಗಕ್ಕೂ ಟೂ ಹಂಡ್ರೆಡ್ ಸಿಕ್ಸ್ಟೀನ್ ಇಯರ್ಸ್ ಸಂಧಿಕಾಲ, ದ್ವಾಪರಯುಗಕ್ಕೂ ಕಲಿಯುಗಕ್ಕೂ ನೂರ ಎಂಟು ವರ್ಷ ಸಂಧಿಕಾಲ. ಇವಾಗ ಏನಾಗಿದೆ ಅಂದರೆ ನಮಗೆ ಒಂದು ಚತುರ್ಯುಗ ಬಂದ್ಬಿಟ್ಟು fifty one thousand eight hundred forty years. ಆ ಥರ ಇಪ್ಪತ್ತೇಳು ಚತುರ್ಯುಗ ಬಂದ್ಬಿಟ್ಟು ಒಂದು ಮಹಾಯುಗ. ಒಂದು ಮಹಾಯುಗ ಬಂದ್ಬಿಟ್ಟು ಹದಿಮೂರು ಲಕ್ಷ ತೊಂಬತ್ತೊಂಬತ್ತು ಆರುನೂರ ಎಂಟು ಏಯ್ಟಿ ಇಯರ್ಸ್ ಅದು.
ಟ್ವೆಂಟಿ ಒಂದು ಅದೇ ಟ್ವೆಂಟಿ ಸೆವೆನ್ ಚತುರ್ಯುಗ ಬಂದು ಒಂದು ಮನ ಮಹಾಯುಗ, ಎಪ್ಪತ್ತೊಂದು ಮಹಾಯುಗ ಬಂದ್ಬಿಟ್ಟು ಒಂದು manvantara. ಅಂದರೆ ಒಂದು manvantara ಬಂದ್ಬಿಟ್ಟು nine crores ninety three lakhs seventy seven thousand two hundred eighty years. ಒಂದು manvantara ಬಂದ್ಬಿಟ್ಟು ಒಂದು ಲೈಫ್ ಆಫ್ ಇಂದ್ರ. ಇಂದ್ರ ಒಂದು ಪದವಿ, ಅದು ಪೋಸ್ಟ್, ಅದು ಯಾವುದೇ ನಿರಂತರ ಅಲ್ಲ. ಆಮೇಲೆ ಹದಿನಾಲ್ಕು manvantara ಬಂದು ಒಂದು ಕಲ್ಪ. ಒಂದು ಕಲ್ಪ ಬಂದ್ಬಿಟ್ಟು one thirty nine crores twelve lakhs eighty one thousand nine hundred twenty years. ಇದು ನೀವು ಕಲ್ಪನೆ ಮಾಡೋದು ತುಂಬ ಕಷ್ಟ, ನಮ್ಮ ಕಂಪ್ಯೂಟರ್ನಲ್ಲೂ ಬರಲ್ಲ ಇದು. ಸೊ ಇದು ಆ್ಯಕ್ಚುಲಾಗಿ yugadharma ಇದು. ಇದನ್ನು ನಾವು ಏನು ಮಾಡಿದ್ದಾರೆ, ಎಲ್ಲ ತಪ್ಪು ಮಾಡಿದ್ದಾರೆ. ಅದಕ್ಕೆ amara ಅವರು ನಮ್ಮ ಸಂಕಲ್ಪದಲ್ಲಿ ಫಸ್ಟ್ ಸಂಕಲ್ಪ ಬ್ರಹ್ಮಕ್ಕೆ ಬ್ರಹ್ಮದಲ್ಲಿ ಕಲಿಯುಗ ಅಂತಾರೆ. ನೆಕ್ಸ್ಟ್ ನಮ್ಮ ಇದರಲ್ಲಿ ಸೂರ್ಯ ಸಾವಿರಿಗೆ manvantara, ಕೃತಿಗೆ ಪ್ರಥಮ ಪಾದೆ ಅಂತ ಬರ್ತದೆ. ಅದು ಇದು ಕರೆಕ್ಷನ್ ಮಾಡಿದ್ದಾರೆ ಅವರು. ಇದು ನಾವು ಕೇಳಿದ್ದಕ್ಕೆ ಯಾಕೆ ಇವಾಗ ನೀವು ಇದನ್ನು ಎಲ್ಲರಿಗೂ ಹೇಳಿಲ್ಲ ಅಂದರೆ ಅವ್ರು ಹೇಳಿದ್ರು ಕಾಲ ಬರ್ತದೆ, ಬಂದಮೇಲೆ ಆ ಋಷಿಗಳು ಅವರೇ ಅನೌನ್ಸ್ ಮಾಡ್ತಾರೆ, ಆವಾಗ ಆಟೋಮೆಟಿಕ್ಕಾಗಿ ಆ ಸಂಕಲ್ಪವನ್ನು ಚೇಂಜ್ ಮಾಡಿ ಇವರೆಲ್ಲ ಅದನ್ನು they will take care of it ಅಂತ ಇದು. ನೆಕ್ಸ್ಟ್ ಬಂದ್ಬಿಟ್ಟು ಸಾವು, ಡೆತ್.
ಸಾವಿನ ಬಗ್ಗೆ.